Upendra ಕರ್ನಾಟಕದ super star director, actor, writer, creator, story teller, lyrics writer, screenplay writer, producer, ಜೊತೆಗೆ ಒಳ್ಳೆ ಪ್ರೇಕ್ಷಕ, ಚಿತ್ರಗಾರ. ಚಿತ್ರಗಾರ ಅಂದ್ರೆ ಪೇಂಟರ್ ಅಲ್ಲ, ತಾನು ಬರ್ದಿರೋ ಕಥೆಯನ್ನ ಮನಸ್ಸಿನಲ್ಲೇ ಸಿನಿಮಾ ಶೈಲಿಯಲ್ಲಿ ಪರಿಕಲ್ಪನೆ ಮಾಡುವ ಕಲೆಗಾರ. ಮೊದಲೇ ಹೇಳಿರೋ ಒಂದಷ್ಟು ಹೆಸರುಗಳ ಕ್ಯಾಟಗರಿ ಬಿಟ್ಟು ಉಪೇಂದ್ರ ಅವರ ಇನ್ನೊಂದು ಕ್ಯಾಟಗರಿ ಹೆಸರುಗಳು ಅಂದ್ರೆ,
ತರ್ಲೆ ನನ್ನ ಮಕ್ಕಳು, ಅಡ್ಕಸ್ವಿ ನನ್ನ ಮಕ್ಕಳು, ಅಲ್ಕ ನನ್ನ ಮಗ, ಕರಿ ನನ್ನ ಮಗ, ಯಾವ ವರ್ಷ ನನ್ನ ಮಗನಾಗತ್ತು.
ಎ ಸಿನಿಮಾ ನೋಡಿ ಜನರು ಬೈದಿರೋ ಬೈಗುಳನ ಉಪೇಂದ್ರ ಸಿನಿಮಾದಲ್ಲಿ ಉಪೇಂದ್ರ ಅವರು ತನ್ನನ್ ತಾನೇ ಬೈಕೊಳ್ಳೋ ಹಾಗೆ ಸೀನ್ ಕ್ರಿಯೇಟ್ ಮಾಡಿರೋ ರೀಕ್ರಿಯೇಟರ್. ಎ ಸಿನಿಮಾದಲ್ಲಿ ದೇವ್ರನ್ನ ಬೈದ್ರು,
ಕೆಟ್ಟೋರ್ನ ಸಾಯಿಸ್ಬಿಡು, ಒಳ್ಳೋರ್ನ ಚೆನ್ನಾಗಿಡು. ತಗೋ ತಗೋ, ತಾಕತ್ತಿದ್ರೆ ಹೋಗಿ ಸಾಯಿಸ್ಬಿಡು.
ಉಪೇಂದ್ರ ಸಿನಿಮಾದಲ್ಲಿ ತನ್ನನ್ ತಾನೇ ಬೈಕೊಂಡ್ರು.
ನನ್ನ ಮಗನೇ, ಲೋಫರ್ ನನ್ನ ಮಗನೇ, ವರ್ಕ್ ನನ್ನ ಮಗನೇ.
ಸೂಪರ್ ಸಿನಿಮಾದಲ್ಲಿ ಜನರನ್ನ ಲೈಟಾಗಿ ಬೈದ್ರು.
ಗಜ್ಜಿ ಬೀದಿ ನಾಯಿಗಳ ನೋಡು, ಬೈದ್ರು ಕೂಡ ಬೈದವರನ್ನ ಬಂಧುಗಳೆಂಬೆ.
ಇದು ಉಪೇಂದ್ರ ಅವರ ಕ್ರಿಯೇಟಿವಿಟಿ. ಇದೆಲ್ಲ ಒಂದು ಕ್ರಿಯೇಟಿವಿಟಿನ ಅಂತ ಕೇಳಿದ್ರೆ ಉಪೇಂದ್ರ ಅವರ ಅಷ್ಟು ಸಿನಿಮಾಗಳಲ್ಲಿ ಏನಾದರೂ ಒಂದು ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ. ಫಾರ್ ಅನ್ ಎಕ್ಸಾಂಪಲ್, ಅವರ movie title Ush, Om, A, Swastik, H two O, super, U I ಇದೆಲ್ಲ ಸಿನಿಮಾ ಟೈಟಲ್ಗಳು. ಚಿಹ್ನೆನ ಸಿನಿಮಾ ಟೈಟಲ್ ಆಗಿ ಇಡೋ ಸಾಹಸ ಮಾಡೋದು ಉಪೇಂದ್ರ ಅವರು ಅನ್ಸುತ್ತೆ. ತರ್ಲೆ ನನ್ ಮಗ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಬಗ್ಗೆ, ಉಶ್ ಸಿನಿಮಾದಲ್ಲಿ ಮೂಢನಂಬಿಕೆ ಸ್ವಾರ್ಥದ ಬಗ್ಗೆ, ಓಂ ಸಿನಿಮಾದಲ್ಲಿ ತಂದೆ ತಾಯಿ ಸಂಬಂಧದ ಬೆಲೆ, ಭೂಗತ ಲೋಕದ ಬಗ್ಗೆ ಹೇಳಲಾಗಿದೆ. ಸ್ವಸ್ತಿಕ್ ಸಿನಿಮಾದಲ್ಲಿ ದೇಶಾಭಿಮಾನದ ಬಗ್ಗೆ, ಎ ಸಿನಿಮಾ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ, ಉಪೇಂದ್ರ ಸಿನಿಮಾದಲ್ಲಿ ಒಂದ್ ಲೆವೆಲ್ ಮೇಲೆ ಪ್ರೀತಿ ಪ್ರೇಮ ಸಂಸಾರ ಪ್ರಪಂಚ, ಆಸ್ತಿ ಅಂತಸ್ತು ದುಡ್ಡು ದುನಿಯಾ, I am God, God is great. ಇನ್ನು ಹೆಚ್ ಟು ಒ ಸಿನಿಮಾದಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಬುದ್ಧಿವಾದ ಹೇಳಲಾಗಿದೆ. ಹಾಲಿವುಡ್ ಸಿನಿಮಾದಲ್ಲಿ ಇಪ್ಪತ್ತು ವರ್ಷದ ಹಿಂದೆ ಫ್ಯೂಚರ್ ರೋಬೋಟಿಕ್ಸ್ ಬಗ್ಗೆ ಹೇಳಲಾಗಿದೆ. ರಕ್ತ ಕಣ್ಣೀರಲ್ಲಂತೂ ನಿಸ್ವಾರ್ಥ ಧರ್ಮಪತ್ನಿ ಬಗ್ಗೆ ಸರ್ವಕಾಲಕ್ಕೂ ಸರ್ವಸ್ವ ಅವಳು ಅಂತ ಹೇಳಲಾಗಿದೆ. ಇನ್ನು ಗೌರಮ್ಮ ಸಿನಿಮಾದಲ್ಲಿ ಫ್ಯಾಮಿಲಿ ಮ್ಯಾನ್ ಆಗಿ, ನ್ಯೂಸ್ ಸಿನಿಮಾದಲ್ಲಿ ಆಂಗ್ರಿ ಮ್ಯಾನ್ ಆಗಿ, ಉಪ್ಪಿದಾದ ಎಂ ಬಿ ಬಿ ಎಸ್ ಅಲ್ಲಿ ನಗ್ಸೋ ಡಾಕ್ಟರ್ ಆಗಿ, ಟೋಪಿವಾಲಾ ಸಿನಿಮಾದಲ್ಲಿ ಟೋಪಿ ಹಾಕ್ಸ್ಕೊಂಡಿರೋರ್ ಬಗ್ಗೆ ಸಖತ್ತಾಗಿ ಹೇಳಲಾಗಿದೆ. ಅಬ್ಬಾ, ಸಾಕಾ ಬೇಕಾ? ಸೂಪರ್ ಸಿನಿಮಾನೇ ಮರ್ತೋಗ್ಬಿಟ್ಟಿದ್ದೀವಿ. ನಮ್ಮ ನಾಡು ಹೇಗಿರ್ಬೇಕು, ನಮ್ಮ ದೇಶ ಹೇಗಿರ್ಬೇಕು, ನಮ್ಮ ಜನ ಹೆಂಗೆ, ನಮ್ಮ ಸಂಸ್ಕೃತಿ ಹೆಂಗೆ ಅಂತ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಫೈನಲಿ you I ಬರ್ತಾ ಇದೆ. ಇಲ್ಲೂ ಕೂಡ ಸಮಾಜದ ಬಗ್ಗೆ ಒಂದೊಳ್ಳೆ ಮೆಸೇಜ್ ಇರುತ್ತೆ. ದೇವ್ರು ದಿಂಡ್ರು ಮೋಸ, ಜನರ ದುಡ್ಡು ಜನರ ಹೆಸರು ಹಾಕೋ ನಾಮ, ಚಿಕ್ಕ ಮಕ್ಕಳಿಗೆ ಶಾಲೆನೇ ಪಾಠಶಾಲೆ, ದೊಡ್ಡೋರ್ಗೆ ಥಿಯೇಟರೇ ಪಾಠಶಾಲೆ.
Namibia,
ಇಷ್ಟೆಲ್ಲ ಕ್ವಾಲಿಟೀಸ್ ನೋಡಿ ಜನ ಉಪೇಂದ್ರ ಅವ್ರನ್ನ ಇನ್ನೊಂದು ಕ್ಯಾಟಗರಿಲಿ ಕರೀತಾರೆ, ಅದೇ ಬುದ್ಧಿವಂತ, ಮಲ್ಟಿ ಟ್ಯಾಲೆಂಟೆಡ್ ಉಪ್ಪಿ ಬಾಸು ಅಂತ. ಇಷ್ಟೆಲ್ಲ ಕ್ರಿಯೇಟಿವಿಟಿ ಇರೋ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕೇಳಿದ್ರೆ ಅವರು ಇದೆಲ್ಲ ಏನಿಲ್ಲ, ಇದು ನಾನಲ್ಲ, ನನ್ನ ಉದ್ದೇಶನೇ ಬೇರೆ ಅಂತ ಹೇಳಿ ಜನರಿಗೆ ಜನ ಅಂದ್ರೆ ಏನು, ಜನ ಅಂದ್ರೆ ಯಾರು, ಅವರ ಹಕ್ಕು ಏನು, ಅವರ ಜವಾಬ್ದಾರಿ ಏನು ಅಂತ ತಿಳಿಸೋದಕ್ಕೆ ಪ್ರಜಾಕೀಯ ಸೃಷ್ಟಿಸಿದ್ರು. ಆದ್ರೆ ಕೆಲವರು ಇದು ಬೇಡ ಅಂತ ಬಿಟ್ಟು ಹೋದ್ರು, ಕೆಲವರು ಗೊತ್ತಿದ್ರು ಇದು ಗೊತ್ತಾಗ್ತಾ ಇಲ್ಲ ಅಂತ ಡೈರೆಕ್ಟರ್ ಮುಂದೆನೆ ಡ್ರಾಮಾ ಹಾಡಿದ್ರು, ಇನ್ನು ಕೆಲವರು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ದೇನೆ ಇನ್ನೊಬ್ಬರಿಗೆ ಕರೆದು ನಿನಗೆ ಅರ್ಥ ಆಯ್ತಾ, ನಿನ್ಗೇನೆ ಅರ್ಥ ಆಗ್ಲಿಲ್ಲ ಅಂದ್ರೆ ನನ್ಗೂನು ಅರ್ಥ ಆಗಲ್ಲ ಬಿಡು ಅಂತ ಸುಮ್ಮನಾದ್ರು. ನೀನೇನೇ ಅಂದ್ರು ಉಪೇಂದ್ರ ಅವರು ಸುಮ್ಮನಾಗುವರಂತೂ ಅಲ್ವೇ ಅಲ್ಲ. ಈಗ ಇನ್ನೊಂದು ಸಾರಿ ನಮ್ಮ ಮುಂದೆ ನಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಗೊತ್ತಾಗುವ ಹಾಗೆ ತಿಳಿ ಸಾರಿನಂತೆ ತಿಳಿಸಿ ಹೇಳೋದಕ್ಕೆ ಯು ಎ ಸಿನಿಮಾದಲ್ಲಿ ಬರ್ತಾ ಇದ್ದಾರೆ. ಉಪೇಂದ್ರ ಅವರು ತಮ್ಮ ಉಪೇಂದ್ರ ಸಿನಿಮಾದಲ್ಲಿ ನಾನು ನಾನು ಅಂತ ಹೇಳಿದ್ರು, ಉಪ್ಪಿಟ್ಟು ಸಿನಿಮಾದಲ್ಲಿ ನೀನು ನೀನು ಅಂತ ಹೇಳಿದ್ರು. ಯು ಐ ಅಂದ್ರೆ ನೀನು ನಾನು, ಅಥವಾ ನಾವು ಮತ್ತೆ ಭಗವಂತ ಇರಬೇಕು, ಅಥವಾ ನೀನು ನಾನು ಸೇರಿದ್ರೇನೆ ಈ ಸಮಾಜ ಬದಲಾಗೋದು ಅಂತಾನೂ ಇರಬೇಕು. ಯು ಐ ಮುಹೂರ್ತದ ಸಂದರ್ಭದಲ್ಲಿ ಉಪೇಂದ್ರ ಅವರೇ ಹೇಳಿರೋ ಹಾಗೆ ಯು ಐ ಅಂದರೆ ರಾಜಕಾರಣಿಗಳು ಹಾಕಿರುವ ನಾವು ನೀವೆಲ್ಲರೂ ಕಾಣದ ಹಾಕಿಕೊಂಡಿರುವ ಮೂರು ನಾಮ. ಜೊತೆಗೆ ಅಬ್ಸರ್ವ್ ಮಾಡಿರೋ ಹಾಗೆ ಉಪೇಂದ್ರ ಸರ್ ಫಿಲಾಸಫರ್ ಕೂಡ ಆಗಿದ್ದಾರೆ. ಆಧ್ಯಾತ್ಮದ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ. ಬಹುಶಃ ಈ ಆಧ್ಯಾತ್ಮದ ಬಗ್ಗೆನೂ ಇರಬಹುದು. ನಾವು ನೀವು ತುಂಬಾನೇ ಮೋಸ, ವಂಚನೆ, ದ್ರೋಹ, ದೋಖ ಮಾಡ್ತಾ ಇದ್ದೀವಿ. ವಿಷ್ಣುವಿನ ಹತ್ತನೇ ಅವತಾರ ಆದ ಇಡೀ ಪ್ರಪಂಚನೇ ನಾಶ ಮಾಡೋ ಕಲ್ಕಿ ಪುರುಷ ಬರಲಿ ಅಂತ ಮೋಸ ಮಾಡ್ತಾ ಇರೋದಾ, ಅಥವಾ ಕಲ್ಕಿ ಬರ್ತಾನೆ ಬರೋವರೆಗೂ ಮೋಸ ಮಾಡೋಣ, ಅವನ್ ಬಂದ್ಮೇಲೆ ಅವನ್ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳೋಣ, ಹೀಗಂತ ಯು ಐ ಸಿನಿಮಾದಲ್ಲಿ ಉಪೇಂದ್ರ ಅವರು ಜನರಿಗೆ ಪ್ರಶ್ನೆ ಮಾಡ್ತಾ ಇರಬಹುದು. ಒಟ್ನಲ್ಲಿ you I cinema allrounder ಆಗಿರುತ್ತೆ. ಸೋಷಿಯಲ್ ಸೈನ್ಸ್, ಹಿಸ್ಟ್ರಿ, ಮಿಸ್ಟ್ರಿ, ಪುರಾಣ ಪವಾಡ, ನಂಬಿಕೆ ಮೂಢನಂಬಿಕೆ, ಜನ ಜಾತ್ರೆ, position poison, past present future tension, finally
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಅಂತ ಸಿನಿಮಾದಲ್ಲಿ ಗ್ಯಾರಂಟಿ ಇರುತ್ತೆ. ಸಾರಿ ಸಾರಿ ದೇವರನ್ನ ನಂಬಿ ಕೆಲಸ ಮಾಡಿದ್ರೆ ಹಾಗೆ ಆಗುತ್ತೆ ಅನ್ನೋ ಮೆಸೇಜ್ ಇರಬೇಕು. ಸಾರಿ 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 ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೇನೆ ಆಗೋದು ಅನ್ನೋ ಮೆಸೇಜ್ ಇರುತ್ತೆ. ಸಾರಿ ಸಾರಿ ನನಗೆ ಅವರ ಸಿನಿಮಾದಲ್ಲಿ ಯಾವ ಮೆಸೇಜ್ ಇರುತ್ತಂತಾನೆ ಗೆಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಫೈನಲಿ ಉಪೇಂದ್ರ ಅವರು ಯು ಐ ಸಿನಿಮಾದಲ್ಲಿ ಏನು ಹೇಳೋಕೆ ಹೊರಟಿದ್ದಾರೆ ಅನ್ನೋದನ್ನ you I cinema ನೋಡೇನೆ ತಿಳ್ಕೊಬೇಕು. You I ಸಿನಿಮಾದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಅಂಚೆ ಪೆಟ್ಟಿಗೆಯಲ್ಲಿ ನಿಮ್ಮ ಬರವಣಿಗೆ ಮುಖಾಂತರ ತಿಳಿಸಿ. ಧನ್ಯವಾದಗಳು.